Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತಿನ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಹಾಲೆಲ್ಲ ಕರೆದು ಕರುಗೆ ಮತ್ತು ಮೇಕೆ ಮರಿಗಳಿಗೆಲ್ಲ ಹಾಲಾಕಿ ನಾವು ಇಲ್ಲಿ ಸ್ವಲ್ಪ ಹೊಲ್ದತ್ರ ಬಂದು ಹೊಲ್ದತ್ರ ಸ್ವಲ್ಪ ಕೊತ್ತಂಬರಿ ಹಾಕಿದ್ದು. ಬಿಸಿಲಿಗೆ ಸ್ವಲ್ಪ ಜಾಸ್ತಿ ಕೆಂಜ್ಗರ್ದು ಬಿಟ್ಟಿದ್ದಾವೆ. ಹಾಗೆ ಇದು ತುಂಬ ದಿನ ಭೂಮಿ ಖಾಲಿ ಇತ್ತು. ಫಸ್ಟ್ ಟೈಮ್ ಮಾಡೋಕ್ಕೆ ಹೋದಾಗ ಜಾಸ್ತಿ ಸೆತ್ತೆ ಎಲ್ಲ ಬೆಳ್ಕೊಳ್ಳೋ ಅಂಥದ್ದು ಇರುತ್ತೆ. ಕೊತ್ತಂಬರಿ ಒಂದು ಚೆನ್ನಾಗಿ ಬಂದಿದೆ, ಅದನ್ನು ಕಿತ್ಬಿಟ್ಟು ಮಾರೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಪ್ಪ ಅಮ್ಮ ನಾನು ಮನೆಯವರು ಎಲ್ಲ ಸೇರಿಕೊಂಡು ಕಿತ್ತು ಅದನ್ನೆಲ್ಲ ಗಂಟು ಕಟ್ಟಿ ತೊಗೊಂಡೋಗಿ ಕುದೂರಿಗೆ ಕೊಟ್ಟು ಬರೋಣ ಅಂತ ನಾನು ಮತ್ತು ನವೀನವ್ರು ಹೋಗಿದ್ದು. ಮೊದಲಿಗೆ ರೈತ ಬೆಳೆಯೋ ಯಾವುದೇ ಬೆಳೆಗೂ ಬೆಲೆನೇ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಕೊತ್ತಂಬರಿನೂ ಅಷ್ಟೇ, ಇವಾಗ ರೇಟ್ ಕಡಿಮೆ, 10 ರೂಪಾಯಿ ಒಂದು ಕಟ್ಟು, ಅದು ಏನೋ ಅಂಗಡಿಗಳಲ್ಲಿ ಮಾರೋದು. ಇನ್ನು ನಮ್ಮ ಹತ್ರ ರೈತರ ಹತ್ರ ತೊಗೊಳ್ಬೇಕಾದ್ರೆ ಕೆಜಿ ಲೆಕ್ಕ ತೊಗೊಂಡ್ರೆ ಸ್ವಲ್ಪ ಏನಾದರೂ ಸಿಗುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಕಡೆ ಕೆಜಿ ತೊಗೊಳಲ್ಲ, ಗಂಟು ಥರ ತೊಗೊತಾರೆ. ಒಂದು ಗಂಟು 6 ರೂಪಾಯಿ 7 ರೂಪಾಯಿ ಈ ಥರ ತೊಗೊತಾರೆ. ಅವ್ರು ಮಾಡ್ಕೊಬೇಕಾದ್ರೆ 10 ರೂಪಾಯಿ ಈ ಥರ ಮಾಡ್ಕೊತಾರೆ. ಹಾಗೆ ಬೆಳಿಗ್ಗೆ ಎಲ್ಲ ಟಿಫನ್ ಮುಗಿಸ್ಕೊಂಡು ನಾನು ಮತ್ತು ಅವರು ಕುದೂರ್ಗೆ ಹೋಗ್ಬಿಟ್ಟು ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಬಂದು. ಫಸ್ಟ್ ಟೈಮ್ ನಾವು ಏನಾದರೂ ಬೆಳೆದಿದ್ದೀವಿ ಅಂತಂದರೆ ಇಲ್ಲಿಗೆ ಬಂದು ಕೊತ್ತಂಬರಿನೇ ಬೆಳೆದಿದ್ದು. ಅದರಲ್ಲಿ ಲಾಭನೇ ಬರಲಿ ನಷ್ಟನೇ ಬರಲಿ, ಯಾವ್ದು ಬಂದರೂ ಸ್ವೀಕರಿಸ್ಕೊಂಡು ಮುಂದಕ್ಕೆ ಹೋಗ್ತಾನೆ ಇರಬೇಕು. ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದು ನವೀನ್ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನೇ ಮನೆಗೆಲ್ಲ ಇಂಜೆಕ್ಷನ್ ತರಿಸ್ಬಿಟ್ಟು ಹಾಗೆ ಒಂದು ಬಾಟಲ್ನ ಹಾಕಿದ್ದೆ, ಸುಸ್ತು ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು. ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನಮ್ಮ ತೋಟದ ಪಕ್ಕದಲ್ಲಿರುವಂತಹ ಒಂದು ಜಡೆ ಮುನೇಶ್ವರ ಸ್ವಾಮಿ ದೇವಸ್ಥಾನದ್ದು ಇವತ್ತು ವರ್ಷಕ್ಕೊಂದ್ಸಲಿ ಅವರು ಹಬ್ಬ ಥರ ಮಾಡಿ ಎಲ್ಲರಿಗೂ ಊಟನ ಬಡಿಸ್ತಾರೆ. ಹಾಗೆ ಅಲ್ಲಿ ಹೋಗಿ ನಾವು ದೇವಸ್ಥಾನದ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಇದು ಸ್ಟಾರ್ಟಿಂಗಲ್ಲಿ ಚಿಕ್ಕದು ಉತ್ತ ಥರ ಬೆಳೆದಿದ್ದು. ಇವಾಗ ನೀವು ಅಲ್ಲಿ ನೋಡ್ಬೋದು ಎಷ್ಟು ಎಳೆ ಕಡ್ಡಿ ಥರ ಬೆಳ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬಂದಮೇಲೆ ಟೈಮಾಗಿ ಹೋಗ್ಬಿಟ್ಟಿತ್ತು. ಮನೆ ಹತ್ರಕ್ಕೆ ಹೋಗಿ ಹಾಲೆಲ್ಲ ಕರೆದಾಕ್ಬಿಟ್ಟು ಮೇಕೆ ಕರುಗೆಲ್ಲ ಮತ್ತು ಹಾಲೆಲ್ಲ ಕುಡಿಸಿ ಮನೆ ಹತ್ರ ಎಲ್ಲ ನೋಡಿಕೊಂಡು ಮತ್ತು ನೈಟು ಕಾಫಿ ಮಾಡ್ಕೊಂಡು ಬಂದೆ ಸಾಯಂಕಾಲ. ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣಿತ್ತು, ಅಪ್ಪ ಅಮ್ಮ ಅವ್ರು ಕೂತ್ಕೊಂಡು ಹುಣ್ಸೆಹಣ್ಣೆಲ್ಲ ಕ್ಲೀನ್ ಮಾಡ್ತಾಯಿದ್ರು.
ಹಾಗೆ ಪಾಪು ಆಟ ಆಡ್ತಿದ್ಲು. ನಾನು ಮತ್ತು ನವೀನ್ ಅವರು ಸ್ವಲ್ಪ ಗೋಡೆಗಳಿಗೆ ಕ್ಯೂರಿಂಗ್ ಮಾಡಬೇಕಿತ್ತು, ನೀರೆಲ್ಲ ಹಾಕಿ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಅವರು ನೈಟ್ ಅಲ್ಲೇ ಮನಿಕೊಂಡಿದ್ರು ತೋಟದ ಹತ್ರ. ನಾನು, ನವೀನವರು, ಪಾಪು ಎಲ್ಲ ಮನೆಗೆ ಬಂದು, ನಮ್ಮ ಮನೇಲಿ ಮೇಕೆ ಮರಿಗಳಂತೂ ಮಕ್ಕಳ ಥರ ಆಗೋಗ್ಬಿಟ್ಟಿದ್ದಾರೆ. ಕೂತ್ಕೊಂಡ್ರೆ ಸಾಕು ಬಂದು ತೀಟೆ ಮಾಡೋದು, ಬಟ್ಟೆ ಕಚ್ಚೋದು, ಕೂದಲು ಕಚ್ಚೋದು, ಈ ರೀತಿ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತದೆ. ಮನೇಲಿ ನಾವು ಒಬ್ಬೊಬ್ಬರೇ ಇದ್ದಾಗ ಮೇಕೆ ಮರಿಗಳಿತ್ತು ಅಂತಂದರೆ ಬೇಜಾರೇ ಆಗಲ್ಲ, ಒಬ್ಬೊಬ್ಬರೇ ಇದ್ದೀವಿ ಅಂತ. ಅದಾದಮೇಲೆ ಜಾನುಗೆ ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಆಟ ಸಾಮಾನು ತೊಗೊಂಬಂದಿದ್ದು ಅಂತ ಹೇಳಿದ್ವಲ್ಲ, ಆ ಆಟ ಸಾಮಾನೊಳಗೆ ಆಟ ಆಡ್ತಿದ್ಲು ಅವಳು. ಮನೇಲಿರೋ ಕಡಲೆಪುರಿಗೆ, ಕಡಲೆಪಪ್ಪು, ಸಕ್ಕರೆ ಈ ರೀತಿದೆಲ್ಲ ಎತ್ಕೊಂಡು ಅಡುಗೆ ಮಾಡಿ ಅವರಪ್ಪ ಕೊಡ್ತಿದ್ಲು. ಹಾಗೆ ಆ ಮೇಕೆ ಮರಿಗಳು ಇದ್ದಾವಲ್ಲ ಇವಳ ಜೊತೆ ಸೇರ್ಕೊಂಡು ಆಟಾಡೋಕ್ಕೆ, ಇವಳು ಅಡುಗೆ ಮಾಡಿಕೊಡೋದು, ಅದು ತಟ್ಟೆಗೆ ಹಾಕ್ಕೊಟ್ರೆ ಕಡಲೆಪುರಿ ಆ ಕಡಲೆಪಪ್ಪೆಲ್ಲ ಕುತ್ಕೊಂಡು ತಿಂದ್ಕೊಳ್ಳುತ್ತೆ ಆ ಮೇಕೆ ಮರಿ. ಚೆನ್ನಾಗಿ ಆಟಾಡ್ಕೊಂಡಿರ್ತಾಳೆ ಅದ್ರ ಜೊತೆ. ಅವಳಿಗಂತೂ ಇವಾಗ ಮುಂಚೆ ಅಂದರೆ ಒಬ್ಬಳೇ ಇದ್ಲು, ಡಲ್ಲಾಗಿದ್ಲು ಅಂತ ಅಂದ್ಕೊತಿದ್ದು. ಇವಾಗ ಮೇಕೆ ಮರಿಗಳು ಮೂರು ಮೇಕೆಗಳು ಮರಿಗಳಿದ್ದಾವೆ. ಒಂದು ಜಾಸ್ತಿ ಆಟ ಆಡಲ್ಲ, ಇನ್ನು ಎರಡು ಮಾತ್ರ ಸಿಕ್ಕಾಪಟ್ಟೆ ಇವಳ ಜೊತೆ ಆಟ ಆಡುತ್ತೆ. ಅದಾದಮೇಲೆ ನೈಟು ನಾವು ಅಲ್ಲೇ ಸಾಯಂಕಾಲದಲ್ಲಿ ಊಟ ಮಾಡ್ಕೊಂಬಂದಿದ್ದು, ಹಾಗಾಗಿ ನೈಟು ಎಲ್ಲ ಸ್ವಲ್ಪನೇ ಅನ್ನ ಮತ್ತು ಸಾಂಬಾರು ಮಾಡ್ಕೊಂಡಿದ್ದು. ಮತ್ತು ಇವರು ಸ್ವಲ್ಪ ಹುಷಾರಿಲ್ಲ, ಸುಸ್ತು ಅಂತ ಹೇಳಿದ್ರಲ್ಲ, ಹಾಗಾಗಿ ಇವ್ರಿಗೆ ಮತ್ತು ಪಾಪುಗೆ ನನಗೆ ಸೇರಿ ಮೂರು ಜನಕ್ಕೂ ನಾನು ಗಂಜಿ ಮಾಡ್ಕೊತಿದ್ದೆ, ರಾಗಿ ಗಂಜಿ ಹಂಬ್ಲಿ ಥರ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video. Bye.